ಮಾವನ ಸಾವಿಗೆ ಪೊಲೀಸರೇ ಕಾರಣ. ನಮ್ಮ ಮಾವ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊಳಲ್ಕೆರೆ ಪೊಲೀಸರೇ ಕಾರಣ ಎಂದು ಮೃತನ ಸಂಬಂಧಿ ಲಕ್ಷ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಲೋಕಲ್ ಆಪ್ ಜೊತೆ ಮಾತನಾಡಿ, ಮಗಳು ಅಪ್ರಾಪ್ತೆ ಎಂದು ದಾಖಲೆ ಕೊಟ್ಟಿದ್ರು, ಮಿಸ್ಸಿಂಗ್ ಆದವರು ಸಿಕ್ಕಿದ್ದು, ಅವರನ್ನು ಠಾಣೆಗೆ ಕರೆಸಿದ ಪೊಲೀಸರು ಮಗಳನ್ನ ಕರೆದುಕೊಂಡು ಹೋದ ಗುಂಡೇರಿ ಕಾವಲ್ನ ಯುವಕನ ವಿರುದ್ಧ ಕ್ರಮ ಜರುಗಿಸದೆ ಬಿಟ್ಟಿದ್ದಾರೆ. ಅವನ ಮೇಲೆ ಫೋಕ್ಸೋ ಪ್ರಕರಣ ದಾಖಲಿಸಬೇಕಿತ್ತು. ಇದು ಮಾವನ ಸಾವಿಗೆ ಕಾರಣ ಎಂದು ಆರೋಪಿಸಿದ್ದಾರೆ.
ಸೋಮವಾರ ದಿನ ಸೋಮವಾರ ದಿನ ಅದೆಲ್ಲ ಇದಾರಂತೆ, ಬನ್ನಿ ಹೋಗೋಣ ಅಂತೇಳಿ ನಮ್ಮ ಹಾಕಿದ್ದಾರೆ, ಬನ್ನಿ ನೋಡೋಣ ಅಂತೇಳಿ ಅಲ್ಲಿಗೆ ಹೋದ್ರು. ಇಲ್ಲ, ಅಲ್ಲಿಂದನೇ ಎಸ್ಕೇಪ್ ಆಗಿದ್ದಾರೆ ಯಾರೋ, ಎಲ್ಲ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ಯಾರೋ ಅಂತೇಳಿ. ಆಮೇಲೆ ಯಾರು ಏನು ಅಂತೇಳಿ ಎಲ್ಲ ಚೆಕ್ ಮಾಡಿದ್ವಿ ಸರ್. ಯಾರೋ ಎಂತ ಗುರು ಗುಂಡೇರಿ ಕಾವಲನ್ನು ರಘು ಅನ್ನೋ ಹುಡುಗ ಕರ್ಕೊಂಡು ಹೋಗಿದ್ದಾರೆ ಕಣ್ರಿ ನಿಮ್ಮ ಮಗನ್ನ ಅಂತ. ಅದಾದ್ಮೇಲೆ ಮತ್ತೆ ಎಲ್ಲರೂ ಸಿಕ್ಕಿದ್ರೆ ಕರ್ಕೊಂಡ್ಬಂದು ತೋರಿಸ್ತೀವಿ ಸರ್, ಬನ್ನಿ ಹೋಗಿ ಅಂತ ಹೇಳಿದ್ರು. ನಾವು ಅವಳಿಗಿನ್ನ ಮೈನರು ಸರ್, ಅವಳಿಗಿನ್ನ ವಯಸ್ಸಾಗಿರಲಿಲ್ಲ, ಹದಿನೇಳು ವರ್ಷ ಆಗಿತ್ತು. ಆದರೆ ಸ್ಕೂಲ್ ದಾಖಲಾತಿಗೆ ಹದಿನೆಂಟು ವರ್ಷ ಆಗಿದೆಯಮ್ಮ ಅಂತೇಳಿ ಹದಿನೆಂಟು ವರ್ಷ ಅಂತೇಳಿ ತೋರಿಸಿದ್ರು. ಅದನ್ನೆಲ್ಲ ತೋರಿಸಿದ್ಮೇಲೆ ಅವಳನ್ನ ಅವಳು ಇಲ್ಲೆಲ್ಲ ದುರ್ಗದಲ್ಲಿದ್ದಾರೆ, ಮೊನ್ನೆ ಹೊಸ್ ಇದು ಚ ಎಂಥದ್ದು ಇದರಲ್ಲಿ ಹಿರಿಯೂರಲ್ಲಿದ್ದಾರೆ ಬನ್ನಿ ಅಂತ ಕರ್ಕೊಂಡೋದ್ರು. ಮತ್ತೆ ಇನ್ನೊಂದು ದಿವಸ ಮಂಗಳವಾರ ಬೆಳಿಗ್ಗೆ ಆಯಿತು ಅಂತೇಳಿ ಮಂಗಳವಾರ ದಿನ ಮತ್ತೆ ಹೋದ್ವಿ ನಾವು, ಪೊಲೀಸ್ನವ್ರ ಜೊತೆಗೇನೆ ಹೋದ್ವಿ. ಆಮೇಲೆ ಅಲ್ಲೆಲ್ಲ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಅಲ್ಲೇ ಹಿರಿಯೂರಲ್ಲಿ ನೋಡ್ಕೊಂಡು, ಇಲ್ಲ ರೀ ದುರ್ಗದಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ನಾಗಿ ಯಾರು ಆಲ್ರೆಡಿ ಬಂದಿದ್ದಾರಂತೆ ಕಣ್ರಿ ಅಂದರು. ಅದಾಯಿತು ಅಂತೇಳಿ ಅಲ್ಲಿಗೆ ನಾವು ಇವ್ರ ಪೇರೆಂಟ್ಸ್ ಹೋಗೋಕ್ಕಾಗಲಿಲ್ಲ ಸರ್. ಅವರು ಬರ್ತ್ ಸರ್ಟಿಫಿಕೇಟ್ ತರ್ತೀವಿ ಅಂತೇಳಿ ದಾವಣಗೆರೆಗೆ ಹೋಗಿದ್ರು. ಅವ್ಳ್ದು ಹದಿನೇಳು ವರ್ಷ ಆಗಿಲ್ಲ, ಹದಿನೆಂಟು ವರ್ಷ ಆಗಿಲ್ಲ ಕಣ್ರಿ, ಹದಿನೇಳು ವರ್ಷ ಬರ್ತ್ ಸರ್ಟಿಫಿಕೇಟ್ ಇದೆ ನಮ್ಮದು ಅಂದರು. ಅದನ್ನ ತಗೊಂಡೋಗಿ ತಂಬನ್ನಿ ನೋಡೋಣ ಆಯಿತು, ಅದನ್ನ ರೆಡಿ ಮಾಡಿ ಆ ಆ ಹುಡುಗಿ ಆಯಿತು ಕಳ್ಸೋಣ, ಅದೇನು ನೋಡೋಣ, ಅದಾಗುತ್ತೆ ಬರುತ್ತೆ ನಡೆಯುತ್ತೆ. ಆಮೇಲೆ ಅದಾದಮೇಲೆ ಅದಾಯಿತು. ಅವಳನ್ನ ಕರ್ಕೊಂಬಂದು ನಮಗೆ ತೋರಿಸ್ಲಿಲ್ಲ ಸರ್. ನಮ್ಮ ಗಂಡ ಮಾತ್ರ ಮಾತಾಡಿದ್ರಂತೆ, ಆದರೆ ನಮ್ಮ ಅಕ್ಕಂಗೆ ನಮ್ಮ ಮಾವಂಗೆ ಅವಳನ್ನ ತೋರಿಸ್ಲಿಲ್ಲ ಸರ್. ಕರ್ಕೊಂಬಂದು ಅವಳನ್ನ ಪೊಲೀಸ್ ಸ್ಟೇಷನ್ನ ತೋರಿಸಿದ್ರೆ ನಮ್ಮ ಅಕ್ಕ ನಮ್ಮ ಮಾವ ಹಿಂಗೆ ಆಗ್ತಿದ್ದಿಲ್ಲ ಸರ್. ಆದರೆ ಆಮೇಲೆ ಮತ್ತು ಪೋಕ್ಸೋ ಕೇಸ್ ಅಂತೇಳಿ ಅವಳು ಹದಿನೇಳು ವರ್ಷ ಆಗಿಲ್ಲ, ಹದಿನೆಂಟು ವರ್ಷ ಆಗಿಲ್ಲ ಅಂತೇಳಿ ಮತ್ತೆ ಇನ್ನೊಂದು ರೀ ಕಂಪ್ಲೇಂಟ್ ಕೊಡೋಣ ಅಂತೇಳಿ ಬಾಲ್ಯ ವಿವಾಹ ಅಂತಾರೆ, ಫೋಕಸ್ ಕೇಸ್ ಅಂತೇಳಿ ಅದನ್ನ ಮಾಡೋಣ ಅಂತೇಳಿ ಅದು ನಮ್ಮ ದಾಖಲಾತಿ ತಗೊಂಡು ಅಷ್ಟು ತಗೊಂಡೋಗಿ ಕೊಟ್ವಿ ಸರ್. ಅವ್ರಿನ್ನ ಅವತ್ತು ಮಾಡ್ತೀವಿ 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 ಅಂತಲೇ ಮೂರು ದಿವಸ ಮಾಡಿದ್ದಾರೆ. ನೆನ್ನೆ ಹೋಗಿ ಕೇಳಿದ್ರೆ ನಮ್ಮ ಮಾಮಂಗೆ ಅದು ಏನು ಹೇಳಿದ್ರು ಏನೋ ಗೊತ್ತಿಲ್ಲ ಸರ್. ಪೊಲೀಸ್ ಸ್ಟೇಷನ್ ಹತ್ರನೇ ಹೋಗಿ ವಿಷ ಕುಡ್ದು ಈಗ ಅನಾಹುತ ಮಾಡ್ಕೊಂಡಿದ್ದಾರೆ ಸರ್. ನಮ್ಗೆ ಯಾರು ಸರ್ ನ್ಯಾಯ ಕೊಡಿಸ್ತಾರೆ? ನಮ್ಗೆ ಯಾರಿದ್ದಾರೆ ಸರ್ ದಿಕ್ಕು? ನಾವು ಬಡವ್ರು ಸರ್, ನಾವು ದುಡ್ಡು ಖರ್ಚು ಮಾಡಿ ನೋಡ್ಕೊಳೋ ಒಟ್ಟು ರಾಯತಿಲ್ಲ ಸರ್. ಅಲ್ಲಿ ಕೂಲಿ ಮಾಡ್ಕೊಂಡ್ ಬಂದು ಇಲ್ಲಿ ತಿಂದ್ರೆ ನಮ್ಮ ಜೀವನ ಸರ್. ಇದಕ್ಕೆ ಪೊಲೀಸ್ ಕಾರಣನೇ ಅಂತಾನೆ ನಾನು ಹೇಳ್ತೀನಿ ಸರ್.
ರೆಸ್ಪಾನ್ಸ್ ಅವ್ರು ಮಾಡಿದ್ರೆ ನಾವು
ಅವ್ರು ರೆಸ್ಪಾನ್ಸ್ ಮಾಡಿ ನಮ್ಮನ್ನ ಕೂರ್ಸಿ ಏನೋ ಹೇಳಿ ಕರೆಕ್ಟಾಗಿ ಕಳ್ಸಿ.
ಇಲ್ಲ ನಾವು.